ಏನು ಮಾಡ್ತಿದ್ಯಾ ವರ್ಷ?
ಇವತ್ತು
ಹ್ಞೂ
ಇವತ್ತು ಎಗ್ ಮ್ಯಾಗಿ ಮಾಡ್ತಿರೋದು, ಎಗ್ ನೂಡಲ್ಸ್.
ಹ್ಞೂ
ಯಾರಿಗಾಗಿ ಅಂತ ಗೊತ್ತಾ?
ಯಾರಿಗಾಗಿ?
ವಿನೋದ್ಗೆ. ವಿನೋದ್ಗೆ ಎಗ್ ನೂಡಲ್ಸ್ ಮಾಡೋಣ ಅಂತ ಮಾಡ್ತೀನಿ.
ಹೂ ಸ್ಟಾಪ್ಡ್ ಯು ನಿಮ್ಮನ್ನು ತಡೆದಿರುವವರು ಯಾರು?
ಹ್ಞೂ
ಇದೆಲ್ಲ ಮಾಡಿ ತ- ಇಷ್ಟೆಲ್ಲ ಕಷ್ಟಪಟ್ಟು ಎಲ್ಲ ಕಟ್ ಮಾಡಿ ಎಲ್ಲ ಮಾಡಿ ಕಷ್ಟಪಟ್ಟು ಮಾಡಿದ್ದಕ್ಕೆ ಸಾರ್ಥಕತೆ ಏನಂದ್ರೆ ಅವರು ಚೆನ್ನಾಗಿದ್ಯೋ ಚೆನ್ನಾಗಿಲ್ವೋ, ಟೇಸ್ಟ್ ಹೇಗಿದೆ, ಹೊಟ್ಟೆ ತುಂಬ ತಿಂತಾರೋ ಇಲ್ವೋ ಅನ್ನೋದು ಕಂಪ್ಲೀಟ್ ಆದ್ಮೇಲೆ ಅವ್ರಿಗೆ ತಗೊಂಡೋಗಿ ಕೊಟ್ಟು ರಿವ್ಯೂ ಹೇಗೆ ಬರುತ್ತೆ, ಹೆಂಗೆ ಚೆನ್ನಾಗಿದೆ ಅಂತಾರ ಚೆನ್ನಾಗಿಲ್ಲ ಅಂತಾರ, ಅದ್ರದ್ದು ನಿಮ್ಗೆ ಹೇಳ್ತೀನಿ, ಓಕೆನಾ?
ಹ್ಞೂ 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 ಓಕೆ.
ಆಯ್ತು, ಆಮೇಲೆ
ವಿಡಿಯೋ ಅಂದ್ರೆ ಯಾರೋ ಒಬ್ರು ಹೇಳ್ತಾ ಇದ್ರು ಹಿಂಗೆ, ಯಾವ್ದೋ ಒಂದ್ ಸಾಂಬಾರ್ ಮಾಡ್ಬೇಕು ಅಂದ್ರೆ, ಈಗ ಫಾರ್ ಎಕ್ಸಾಂಪಲ್ ಬೆಂಡೆಕಾಯಿನ ಸಾಂಬಾರ್ ಮಾಡೋಣ ಅಂತ ಅನ್ಕೊಳ್ಳಿ. ಆ ಬೆಂಡೆಕಾಯಿನ ಸಾಂಬಾರ್ ಮಾಡ್ಬೇಕಾದ್ರೆ ಎಷ್ಟೆಲ್ಲ ಶ್ರಮ ಇರುತ್ತೆ ಅಂತ ಹೆಣ್ಮಕ್ಳು ಮಾಡಿ ಅಡ್ಗೆ ಎಲ್ಲ ತಗೊಂಡೋಗಿ ಬಡಿಸಿ ಅವ್ರಿಗೆ ಕೊಟ್ಟಾಗ ಏನಂತ ರೆಸ್ಪಾನ್ಸ್ ಬರುತ್ತೆ ಅವ್ರ ಕಡೆಯಿಂದ ಅಂದ್ರೆ ಬೆಂಡೆಕಾಯಿ ಚೆನ್ನಾಗಿ ಹುರಿದಿಲ್ಲ ನಾನ್ ಮಾಡಿರೋ ತರ ಸಾಂಬಾರ್ ಮಾಡಿಲ್ಲ,
ಹ್ಞೂ ಹ್ಞೂ
ಇದೆ ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಮಸಾಲೆ ಹಿಡ್ದಿಲ್ಲ.
ಹ್ಞೂ
ಅದನ್ನ ಮಾಡ್ಬೇಕಾದ್ರೆ ಕಂಟಿನ್ಯೂಸ್ ಆಗಿ ಮಿನಿಮಮ್ ಅಂದ್ರೂ one and half hour one hour ಆದ್ರೂ ಬೇಕು ಅದನ್ನ ಮಾಡ್ಬೇಕಾದ್ರೆ.
ಹ್ಞೂ
ಅದರ ರಿವ್ಯೂ ಹೇಗ್ ಕೊಡ್ತಾರ ಅವರು ಅಂದ್ರೆ ಇದು ಚೆನ್ನಾಗಿಲ್ಲ, ಅದು ಚೆನ್ನಾಗಿಲ್ಲ, ಉಪ್ಪು ಕರೆಕ್ಟಾಗಿ ಆಗಿಲ್ಲ ಖಾರ ಜಾಸ್ತಿ ಆಗೈತೆ, ಖಾರ ಕಡಿಮೆ ಆಗೈತೆ, ನಾನ್ ಮಾಡೋ ಥರ ಮಾಡ್ಬೇಕು ಹಂಗಿರ್ಬೇಕು ಹಿಂಗಿರ್ಬೇಕು ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಹದಿನೈದು ನಿಮಿಷ ತಿಂದು ಎದ್ದೇಳಿ ಅವರು ರೆಸ್ಪಾನ್ಸ್ ಮಾಡೋದಿಕ್ಕೆ ಅಥವಾ ಏನು ಪ್ರತಿಕ್ರಿಯೆ. ಹೆಣ್ಮಕ್ಳು ನಾವು ಎರಡ್ ಅವರ್ ಮಾಡ್ಬೇಕು, ಅದನ್ನ ಪ್ರಿಪೇರ್ ಮಾಡ್ಬೇಕು ಒಂದ್ ಅಡ್ಗೆ ಮಾಡ್ಬೇಕು ಅಂದ್ರೆ. ಏನ್ ಹೇಳ್ತೀರಾ ಅನ್ಸುತ್ತೆ? ಕರೆಕ್ಟ್ ತಾನೆ ನಿಮ್ ಮಾತು?
ಕರೆಕ್ಟ್ ಕರೆಕ್ಟ್ correct ಕರೆಕ್ಟ್ correct.
ಆ? ಏನೇನೆಲ್ಲ ಹೇಳ್ತಾರೆ ಹೇಳಿ ಕರೆಕ್ಟ್ ತಾನೆ Two hundred percent correct ಇವಾಗ ಎಗ್ ಮ್ಯಾಗಿ ಅಥವಾ ಎಗ್ ನೂಡಲ್ಸ್ ಏನಂತೀರೋ ಇದು ಅದೇ ಆ, ಅದಾಗಿದೆ.
correct ಹ್ಞೂ ಅದೇ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಅದೇ
ಅದೇ ಅಡುಗೆ ಆಗಿದೆ, ನೂಡಲ್ಸ್ ಆಗಿದೆ. ಏನ್ ಹೇಳ್ತಾರೆ ಇದಕ್ಕೂ? ಏನಾದ್ರು ಕಮೆಂಟ್ ಮಾಡ್ತಾರ ಅಥವಾ ಚೆನ್ನಾಗಿದೆ ಅಂತ ಹೇಳ್ತಾರ? ನೋಡೋಣ ಬನ್ನಿ
ನೋಡೋಣ. ಅವನು ಚೆನ್ನಾಗಿಲ್ಲ ಅಂತಲೇ ಹೇಳೋದು.
ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಏನಿಲ್ಲ, ಅಷ್ಟೇ, ಫಿನಿಶ್.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ನಾನು ಅಷ್ಟೇ ಹ್ಮ್
ಏನು ಮಾಡಿದ್ರು ಅಷ್ಟೇ ವ್ಯಕ್ತ ಪ್ರಯತ್ನ ಸಾರಿ.
ಹ್ಮ್ ತಾಳಿ ಹತ್ರ ತೋರಿಸಿ, ಅವ್ರ ರೆಸ್ಪಾನ್ಸ್ ಗೊತ್ತಾಗ್ಬೇಕಲ್ಲ ನಮಗೆ.
ಏನು?
ಏನು ಎಗ್ ನೂಡಲ್ಸ್ ಮಾಡಿ ಅಂದ್ಬಿಟ್ಟು ಏನು ಅಂತೆ, ತಿನ್ಬಿಟ್ಟು ಚೆನ್ನಾಗಿದ್ಯಾ ಇಲ್ವಾ ಅಂತ ಹೇಳ್ತಾರೆ. ಆಫ್ ಮಾಡಿ ಅದನ್ನ, ಹತ್ರ ಬನ್ನಿ.
ಬಿಸಿ
ಎಗ್ ನೂಡಲ್ಸ್ ಇದು ಏನಿದು ಅಂತಾರೆ. ಅವರೇ ಎಗ್ ನೂಡಲ್ಸ್ ಮಾಡಿ ಅಂದಿದ್ದು.
ಮ್ಯಾಗಿ ನಿಂಗೆ
ಟೇಸ್ಟ್ ಹೇಳ ಅಥವಾ ಅದಿರೋ ರೀತಿ ಹೇಳ?
ಇರೋ ರೀತಿ ಮತ್ತೆ ಟೇಸ್ಟ್ ಎರಡನ್ನೂ ಹೇಳ್ಬೇಕು.
ಇರೋ ರೀತಿ ಹೇಳ.
ಹ್ಮ್.
ಫಸ್ಟ್ ಖುಷಿಯಾಗಿರೋದು ಹೇಳ, ದುಃಖ ಆಗಿರೋದು ಹೇಳ.
ನಾನ್ ನಿಮ್ಗೆ ಏನ್ ಅನ್ಸುತ್ತೆ ನೀವು ಅದನ್ನ ಹಾನೆಸ್ಟ್ ರಿವ್ಯೂ ಮಾಡ್ಬೇಕು ನೀವು ಇವಾಗ.
ಆಯ್ತು ಟೇಸ್ಟು
ನಿಮ್ಗೆ ಹೆಂಗ್ ಅನ್ಸುತ್ತೆ ಹಂಗೆ ಹೇಳ್ಬೇಕು. ಅಲ್ಲಿ ಇನ್ ಸ್ವಲ್ಪ ಎತ್ಕೊಳ್ಳಿ.
ಟೇಸ್ಟ್ ಚೆನ್ನಾಗಿದೆ.
ಹ್ಮ್.
ನೂಡಲ್ಸ್ ಥರ ಇಲ್ಲ,
ಹ್ಮ್.
ಟೊಮೆಟೊ ಬಾತ್ ಥರ ಇದೆ ನೋಡೋದಕ್ಕೆ.
ಎಗ್ ನೂಡಲ್ಸು ಹೆಂಗಿರುತ್ತೆ? ಎಗ್ ನೂಡಲ್ಸ್, ಎಗ್ ಮ್ಯಾಗಿನೋ ಹೆಂಗಿರುತ್ತೆ?
ಆ್ಯಕ್ಚುಲಿ ಇಲ್ಲ, ಇದು ಮೊಟ್ಟೆ ಇನ್ನೂ ಸ್ವಲ್ಪ ಈ ಥರ ಪೀಸ್ ಪೀಸು ದಪ್ಪ ದಪ್ಪ ಥರ ಕಾಣಿಸ್ಬೇಕಾಯ್ತು. ಇದು ಪೂರ್ತಿ ನಾನು ಕಾಲೇಜಲ್ಲಿ ಇದ್ದಾಗ ನಮ್ಮ ಕ್ಯಾಂಟೀನಲ್ಲಿ ತಿಂತಾ ಇದ್ದೆ. ಕಲರ್ ಫುಲ್ಲು ಎಲ್ಲೋ ಥರ ಇರೋದು ಬಟ್ ಇದು ಸಾಂಬಾರ್ ಪುಡಿ ಥರ ಕಲರ್ ಬಟ್ ಅದ್ರ ಟೇಸ್ಟ್ ಚೆನ್ನಾಗಿದೆ.
ಚೆನ್ನಾಗಿದ್ಯಾ ಚೆನ್ನಾಗಿಲ್ವಾ ಅಷ್ಟೇ ಬೇಕಿರೋದು, ಜಾಸ್ತಿ ಎಕ್ಸ್ಟ್ರಾ ಏನಿಲ್ಲ. ಹಾನೆಸ್ಟ್ ರಿವ್ಯೂ ಕೊಡಿ ಅಂತ ಹೇಳಿದೀನಿ.
ಆ್ಯಕ್ಚುಲಿ ನೂಡಲ್ಸ್ನ ಹಂಗೆಲ್ಲ ತಿಂದರೆ ಆಗಲ್ಲ ನನಗೆ. ಹಿಂಗೆ ತಿನ್ಬೇಕು
ಚೆನ್ನಾಗಿದ್ಯಾ ಚೆನ್ನಾಗಿಲ್ವಾ ಬೇಗ ಹೇಳಿ.
ಚೆನ್ನಾಗಿದೆ ಚೆನ್ನಾಗಿದೆ ಚೆನ್ನಾಗಿದೆ.
ಚೆನ್ನಾಗಿದ್ಯಾ?
ಸೂಪರ್.
ಏನು ಕೊರತೆ ಕುಂದು ಕೊರತೆ ಇಲ್ಲ ತಾನೇ? ನೀವು ಮಾಡಿರೋ ತರ ಇದೆ ಅಂತ ಏನು ಹೇಳ್ತಾ ಇದೀನಿ
ಇದರಲ್ಲಿ ಏನು ಕುಂದು ಕೊರತೆ ಇಲ್ಲ, ತುಂಬ ಚೆನ್ನಾಗಿದೆ. ಹೊಟ್ಟೆ ತುಂಬಿದ್ದಾಗ ತಿನ್ನಕ್ಕೋಬೇಡಿ. ಬಿಸಿ ಬಿಸಿಯಾಗಿದೆ
ಹ್ಮ್
ಚೆನ್ನಾಗಿದೆ.
ಚೆನ್ನಾಗಿದ್ಯಾ ಅಥವಾ ಇನ್ನೂ ಚೆನ್ನಾಗಿದ್ಯಾ?
ನಾನು ನಮ್ಮ ಕಾಲೇಜ್ ಕ್ಯಾಂಟೀನಲ್ಲಿ ತಿಂತಾ ಇದ್ದೆ ಅವಾಗ.
ಹಾ.
ನನ್ನ ದುಡ್ಡಲ್ಲೂ ತಿಂತಾರಿಲ್ಲ, ನನ್ನ ಫ್ರೆಂಡ್ಸ್ ದುಡ್ಡಲ್ಲಿ.
ಹ್ಮ್
ಅವಾಗಲೂ ಇಷ್ಟೊಂದು ಚೆನ್ನಾಗಿರ್ತಾ ಇರಲಿಲ್ಲ ತುಂಬ ಚೆನ್ನಾಗಿದೆ.
ಇದು ವಿಡಿಯೋ ಆನ್ ಆಗೈತೆ ಅಂತ ಡೌ ಮಾಡ್ತಿರೋದು. ಆಕ್ಚುಲ್ ಆಗಿ ಚೆನ್ನಾಗಿಲ್ಲ ಅಂತಾನೆ ಅವ್ರು ಹೇಳೋದು. ಇವಾಗ ಏನೋ ಸುಮ್ಮನೆ ವಿಡಿಯೋ ಆನ್ ಆಗೈತಲ್ಲ ಅಂತ ಸುಮ್ಮನೆ ಫೇಕ್ ಆಗಿ ಹೇಳ್ತವ್ರಷ್ಟೇ, ಹಾನೆಸ್ಟ್ ಆಗಿ ಹೇಳ್ತಾ ಇಲ್ಲ. ಅಂದ್ರೆ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಹಾನೆಸ್ಟ್ ಅಂತ ಅಲ್ಲ, ಇವ್ರು ಏನಾದ್ರೂ ಒಂದ್ ಹೇಳೇ ಹೇಳ್ತಾರೆ, ನಾನ್ ಮಾಡಿರೋ ತರ ಇಲ್ಲ, ಹಂಗೈತೆ ಹಿಂಗೈತೆ.
ಹಾಂ ವರ್ಷ ಒಂದು ನಿಮಿಷ, ನೂಡಲ್ಸ್ನ ನಾವು ಚಿಕ್ಕ ವಯಸ್ಸಿನ ನಾನು ನಮ್ಮ ಅಣ್ಣ ಹೆಂಗ್ ತಿಂದು ಗೊತ್ತಾ ಅಭ್ಯಾಸ
ಹಂಗ್ ಹಂಗೆ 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 ಹೇಳೇ ಹೇಳ್ತಾರೆ ಹಿಂಗ್ ಹೇಳಿಲ್ಲ ಅಂದ್ರೆ ಇದು ಸುಳ್ಳು ಮಾಹಿತಿ ಇದು ಅಂತ.
ಹ್ಞೂ ಹಿಂಗೆ ತಿಂದು ನೂಡಲ್ಸ್ ನಮಗೆ
Bye, thank you. Subscribe, like, comment, share ಎಲ್ಲ.
shoot ಮಾಡಿ.
ಹ್ಮ್.